ರಾಷ್ಟ್ರೀಯ ರಕ್ತನಾಳ ರೋಗ ಜಾಗೃತಿ ದಿನದ ನೆನಪಿಗಾಗಿ ಆಸ್ಟರ್ ಸಿಎಂಐ ಆಸ್ಪತ್ರೆ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಮುಡಿಪಾಗಿಟ್ಟಿರುವ ಡಯಾಬಿಟಿಕ್ ಪೂಟ್ ಕೇರ್ ಕ್ಲಿನಿಕ್ ಡಿಎಫ್ಸಿ ಅನ್ನು ಉದ್ಘಾಟಿಸಿದೆ. ಕೃತಕ ಬುದ್ಧಿಮತ್ತೆ ಮತ್ತು ಮೂರು ಡಿ ಸಿಎಡಿ ಅನ್ನು ಸದುಪಯೋಗಪಡಿಸಿಕೊಳ್ಳುವ ಮೂಲಕ ಮಧುಮೇಹಕ್ಕೆ ತುತ್ತಾಗಿರುವ ಕಾಲಿಗೆ ಸಂಬಂಧಿಸಿದ ವಿವಿಧ ಸಮಸ್ಯೆಗಳನ್ನು ತಡೆಯಲು ಮತ್ತು ನಿರ್ವಹಿಸಲು ಕ್ಲಿನಿಕ್ ಸಮಗ್ರ ಸೇವೆಗಳನ್ನು ಒದಗಿಸುತ್ತದೆ. ಇದರಿಂದಾಗಿ ಅಂಗಚ್ಛೇದನದ ಅಪಾಯವನ್ನು ಗಮನಾರ್ಹವಾಗಿ ಕಡಿಮೆ ಮಾಡಬಹುದು ಮತ್ತು ರೋಗಿಗಳ ಜೀವನದ ಗುಣಮಟ್ಟವನ್ನು ಹೆಚ್ಚಿಸಬಹುದು. ಮಧುಮೇಹ ಪ್ರಪಂಚದಾದ್ಯಂತ ಅಂಗಚ್ಛೇದನಕ್ಕೆ ಒಂದು ಪ್ರಮುಖ ಕಾರಣ. ಇದು ಸಾಮಾನ್ಯವಾಗಿ ಕಾಲು ಹುಣ್ಣುಗಳಿಂದ ಉಂಟಾಗುತ್ತದೆ. ಮಧುಮೇಹ ಪೀಡಿತ ಪಾದದ ಆರೈಕೆ ಮಾಡುವ ಸಾಂಪ್ರದಾಯಿಕ ವಿಧಾನಗಳಲ್ಲಿ ಹಲವಾರು ಇತಿಮಿತಿಗಳಿವೆ. ಇದರಿಂದ ಸಾಮಾನ್ಯವಾಗಿ ಅತ್ಯುತ್ತಮ ಫಲಿತಾಂಶ ಪಡೆಯಲು ಸಾಧ್ಯವಾಗುವುದಿಲ್ಲ. ಆಸ್ಟರ್ ಸಿಎಂಐ ಆಸ್ಪತ್ರೆಯ ಡಿಎಫ್ಸಿ ಸಮಗ್ರ ಮತ್ತು ರೋಗಿ ಕೇಂದ್ರಿತ ಪರಿಹಾರವನ್ನು ನೀಡುವ ಮೂಲಕ ಈ ನಿರ್ಣಾಯಕ ಸಮಸ್ಯೆಯನ್ನು ಪರಿಹರಿಸುವ ಗುರಿ ಹೊಂದಿದೆ. ರೋಗಿಗಳ ಪಾದಗಳನ್ನು ನಿಖರವಾಗಿ ಸ್ಕ್ಯಾನ್ ಮಾಡುವ ಮೂಲಕ ಮತ್ತು ಎಐ ಲೆಕ್ಕ ಪದ್ಧತಿಯಲ್ಲಿ ಮಾಹಿತಿಯನ್ನು ವಿಶ್ಲೇಷಿಸುವ ಮೂಲಕ ಕ್ಲಿನಿಕ್ ಅಗತ್ಯಕ್ಕೆ ಅನುಸಾರವಾಗಿ ಪಾದರಕ್ಷೆಗಳನ್ನು ರಚಿಸುತ್ತದೆ. ಅದು ದುರ್ಬಲ ಪ್ರದೇಶಗಳಿಗೆ ಬೀಳುವ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಹುಣ್ಣಾಗುವುದನ್ನು ತಡೆಯುತ್ತದೆ ಮತ್ತು ಬೇಗ ಗುಣವಾಗಲು ಕಾರಣವಾಗುತ್ತದೆ. ಈ ನವೀನ ವಿಧಾನ ಅಂಗಚ್ಛೇದನದ ಅಪಾಯವನ್ನು ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ ಮತ್ತು ಮಧುಮೇಹ ರೋಗಿಗಳ ಜೀವನದ ಗುಣಮಟ್ಟವನ್ನು ಸುಧಾರಿಸುತ್ತದೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಕೃಷ್ಣ ಚೈತನ್ಯ. ನಾನೊಬ್ಬ lead consultant vascular surgeon and endovascular surgeon, Aster C M I ಆಸ್ಪತ್ರೆ, ಬೆಂಗಳೂರು. ಇವತ್ತು ನಾವು ನ್ಯಾಷನಲ್ ವ್ಯಾಸ್ಕ್ಯುಲರ್ ಅವೇರ್ನೆಸ್ ಡೇ ಪರವಾಗಿ ನಮ್ಮ ಆಸ್ಟರ್ ಸಿ ಎಮ್ ಐ ಆಸ್ಪತ್ರೆಯಲ್ಲಿ ಆಸ್ಟರ್ ಡಯಾಬಿಟಿಕ್ ಫುಟ್ ಕ್ಲಿನಿಕ್ ಅನ್ನು ಲಾಂಚ್ ಮಾಡಿದ್ದೇವೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಸಾಕಷ್ಟು ಡಯಾಬಿಟಿಕ್ ಪಾಪ್ಯುಲೇಷನ್ ನಮ್ಮ ದೇಶದಲ್ಲಿ ಆಲ್ರೆಡಿ ಇದೆ. ಆಲ್ಮೋಸ್ಟ್ ಎಪ್ಪತ್ತೇಳರಿಂದ ಎಂಬತ್ತು ಮಿಲಿಯನ್ ಡಯಾಬಿಟಿಕ್ಸ್ ನಮ್ಮ ದೇಶದಲ್ಲಿದ್ದಾರೆ. ಅದು ಬೆಂಗಳೂರಿನಲ್ಲಿ ಅದು ಸ ಈ ಒಂದು ಇಪ್ಪತ್ತು ಲಕ್ಷ ಡಯಾಬಿಟಿಕ್ ಪಾಪ್ಯುಲೇಷನ್ ಇದೆ. ಅದರಲ್ಲಿ ಮೂರು ಲಕ್ಷ ಜನರವರೆಗೂ ಡಯಾಬಿಟಿಕ್ ಫುಟ್ ತೊಂದರೆಯಿಂದ ನರಳ್ತಿದ್ದಾರೆ. ಇದರಲ್ಲಿ ಸಾಕಷ್ಟು ಜನಕ್ಕೆ ಅವರಿಗೆ ರಕ್ತನಾಳದ ತೊಂದರೆ ಇದೆ ಅಂತ ಗೊತ್ತಿರೋದಿಲ್ಲ. ಗಾಯಗಳಾದಾಗ, ಗಾಯಗಳು ವಾಸಿ ಆಗದೆ ಇದ್ದಾಗ, ಇಲ್ಲ ಬೆರಳಿಗೆ ತೊಂದರೆ ಆದಾಗ ಅವರಿಗೆ ವ್ಯಾಸ್ಕ್ಯುಲರ್ ಪ್ರಾಬ್ಲಮ್ ಇದೆ ಅಂತ ಅರಿವು ಬರುತ್ತೆ. ಸೊ ಇವತ್ತು ನಮ್ಮ ಈ ಡಯಾಬಿಟಿಕ್ ಫುಟ್ ಕ್ಲಿನಿಕ್ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ತೊಂದರೆ ಆದವ್ರಿಗೆ ನಾವು ಸಂಪೂರ್ಣ ಟ್ರೀಟ್ಮೆಂಟ್, ಅಂದರೆ ಸಂಪೂರ್ಣ ಕೇರ್, ಅವ್ರದ್ದು ಶುಗರ್ ಕಂಟ್ರೋಲ್ ಎಂಡೋಕ್ರನಾಲಜಿ ಡಿಪಾರ್ಟ್ಮೆಂಟಿಂದ ಆಗ್ಬೋದು, ಅವರಿಗೆ ಬೆರಳಿನ ತೊಂದರೆ ಆಗಿದ್ರೆ ಆ ತೊಂದರೆಗೆ ತಕ್ಕನಾಗಂಥ ಟ್ರೀಟ್ಮೆಂಟ್ ಇರ್ಬೋದು, ರಕ್ತನಾಳದ ತೊಂದರೆ ಇದೆ ರಕ್ತನಾಳದ ರಕ್ತ ಸಂಚಾರ ಇಂಪ್ರೂವ್ ಮಾಡುವಂಥ ಟ್ರೀಟ್ಮೆಂಟ್ ಇರ್ಬೋದು, ಅವರಿಗೆ ಗಾಯಗಳಿದ್ದಾಗ ಗಾಯ ವಾಸಿ ಮಾಡುವಂಥ ಟ್ರೀಟ್ಮೆಂಟ್ ಇರ್ಬೋದು. ಇಷ್ಟಕ್ಕೆ ಅಲ್ಲ, ಇನ್ನು ಮುಂದೆ ಅರಿಬೇಕು ನಾವು ಅವ್ರಿಗೆ ಆಗಿರುವಂಥ ತೊಂದರೆ ಮತ್ತೆ ಆಗದೆ ಇರೋದಕ್ಕೆ ಅವರಿಗೆ ಒಂದು completely technologically driven solution for offloading ಅಂತ ಹೇಳಿದ್ರೆ, ಇವತ್ತು ನಾವೊಂದು ಒಂದು ಎ ಐ ಪವರ್ಡ್ ಸಾಫ್ಟ್ವೇರ್ ಮುಖಾಂತರ ಅವ್ರದ್ದು ಪಾದನ ಸಂಪೂರ್ಣವಾಗಿ ಸ್ಕ್ಯಾನ್ ಮಾಡಿ ಅವರಿಗೆ ತಕ್ಕನಾಗಿರುವಂಥ ಒಂದು ಫುಟ್ವೇರ್ ಸೊಲ್ಯೂಷನ್, ಅಂದರೆ ಅವರು ಅವ್ರಿಗೆ ಅವ್ರಿಗೆ ಸೆನ್ಸೇಷನ್ ಇಲ್ಲದೆ ಇರೋದ್ರಿಂದ ಅವ್ರಿಗೆ ತಕ್ಕನಾಗಿರುವಂಥ ಒಂದು ಫುಟ್ವೇರ್ನ ಡಿಸೈನ್ ಮಾಡಿ ಮುಂದಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಮಾಡಲಿಕ್ಕಾಗಿ ಇವತ್ತು ಒಂದು ಡಯಾಬಿಟಿಕ್ ಫುಟ್ ಕ್ಲಿನಿಕ್ನ ನಾವು ಇವತ್ತು ಇನಾಗ್ರೇಟ್ ಮಾಡ್ತಾ ಇದ್ದೀವಿ. Thank you.
Okay, thank you.